ಗೊತ್ತಾಯ್ತಲ್ಲ? ನೀವು ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಏನೇ ಹೇಳಿದ್ರು ಕೂಡ ಪೂಜಾರ್ರೆ, ಈ ಸಿದ್ದರಾಮಯ್ಯ ಬಗ್ಗಲ್ಲ, ಜಗ್ಗಲ್ಲ, ಡಿಸ್ಟರ್ಬ್ ಆಗಲ್ಲ.
ಸಿದ್ದರಾಮಯ್ಯನವರು ಯಾಕೆ ಬಗ್ಗಲ್ಲ ಅಂದ್ರೆ ಬೇರೆಯವ್ರ ಮಾತು ಕೇಳಲಿಕ್ಕೆ ಅವ್ರ ಮಾನಸಿಕತೆ ಒಪ್ಪುವುದಿಲ್ಲ. ಯಾರು ಸಿದ್ದರಾಮಯ್ಯ ಯಾಕೆ ಬಗ್ಗೋದಿಲ್ಲ ಕೇಳಿದ್ರೆ ಬೇರೆಯವ್ರ ಮಾತು ಕೇಳಿ ಅಭ್ಯಾಸವೂ
ಈ ತರ ನೋಡಿ, ಹಿಂಗಾದ್ರೆ ಮಾತಾಡ್ಬಿಟ್ರೆ
ಏನ್ ಹೇಳ್ಬೇಕು ಹೇಳಿ, ನಾ ಹೇಳಿ ಎಷ್ಟು
ಇಲ್ಲ.
ಲೀಡರ್ ಆಫ್ the
ಹೇಳ್ತೀನಿ
ಬೇರೆಯವ್ರ ಮಾತು ಕೇಳಿ ನಾನು
ಅಪೋಸಿಷನ್ ಹಿಂಗಾದ್ರೆ ಹೆಂಗೆ?
ಏನ್ ಅಲ್ರಿ ನೋಡಿ
ಹೇಳಿಲ್ವ ತಮಗೆ?
ಒಂದ್ಸಾರಿ ಆಯ್ತಪ್ಪ, ಒಂದ್ಸಾರಿ ಹೇಳಿ, ಎರಡು ಸಾರಿ ಹೇಳಿ, ಪದೇ
ತಮಗೆ ನಾನು ವಿನಂತಿ, ನನ್ನನ್ನು ಹೇಳ್ಸ್ಬಾರ್ದಲ್ಲ ಅವರು,
ನೋಡ್ರಿ, ಒಂದ್ ನಿಮಿಷ, ನೀವ್ಯಾಕೆ
ಪದೇ ಎದ್ದು
ಹೇಳ್ಸ್ಬಾರ್ದಲ್ಲ ಅವರು.
ಹೇಳ್ತೀರಿ?
ಹೇಳಿ, ಸಿದ್ದರಾಮಯ್ಯ ಯಾರ
ಈಗ ಅದೇನೇನ್
ರೀ
ಮಾತನ್ನು ಕೇಳೋಲ್ಲ, ಯಾಕೆಂದ್ರೆ ಬೇರೆಯವ್ರ ಮಾತು ಕೇಳೋ ಮಾನಸಿಕತೆ ಅವರಿಗಿಲ್ಲ.
ಮಾತಾಡ್ಬೇಕು ಮಾತಾಡ್ಬಿಡ್ರಿ.
ಸತ್ಯ ಒಪ್ಪಬೇಕಲ್ಲ.
ನಾವು ಅಪೋಸಿಷನ್ ಅಲ್ಲಿ ಇದ್ದಾಗ ನೀವು ಸಿಎಂ ಅವ್ರು ಮಾತಾಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ತಾ ಇರ್ಲಿಲ್ವಾ?
ಯಾರು ಕೂತ್ಕೊಂಡಿದ್ರು?
ನೀವೇ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ.
ಒಂದ್ ದಿವಸ ಸುಮ್ಮನೆ ಕೂತ್ಕೊಂಡಿಲ್ಲ, ಒಂದ್ ದಿವಸ ಸುಮ್ಮನೆ
ಏನ್ ಸರ್,
ಪೂಜಾರವ್ರೆ,
ಕೂತ್ಕೊಂಡಿಲ್ಲ.
ನಾವು ಸಿಎಂ ಅವ್ರು ಬಂದಾಗ ಯಾವಾಗಾದ್ರೂ ಕೊಟ್ಟಿದೀವ ಹೀಗೆ?
ಅದು ಮಾತಾಡಿ ಕೂತ್ಕೊಂಡು ನೆನಪೇ ಇಲ್ಲ ಅವ್ರಿಗೆ.
ನಾ ಹೇಳ್ತೀನಿ ಒಂದ್ ನಿಮಿಷ.
ನಾವು ಸಿಎಂ ಅವ್ರು ಇದ್ದಾಗ ಯಾವಾಗಾದ್ರೂ ಈಗ ಹೇಳಿದೀವಾ ಸರ್?
ಏ ಕೂಡ್ರಿ ರೇ ಪ್ರಕಾಶ್, ಕೂಡ್ರಿ ಮಾರಾರೆ.
ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ನೋಡ್ರಿ ಒಂದ್ ನಿಮಿಷ ರೀ, ನೀವು ತಿಳ್ಕೋರಿ, ಮುಖ್ಯಮಂತ್ರಿಗಳು ಕೇಳ್ರಿ, ಏನ್ರಿ ಏನ್ ತಲೆ ಕೆಟ್ಟಿದೆ ನಿಮ್ಗೆ?
ಇದ್ದಾಗ ಹಂಗೆ ಕರೆಕ್ಟಾಗಿ ಮಾತಾಡ್ತಾ ಇದ್ವಿವಲ್ವಾ?
ಹೇಳ್ತೀನಿ, ಮುಖ್ಯಮಂತ್ರಿಗಳು ಮಾತಾಡುವಾಗ ಯಾರು ಹೇಳಬಾರ್ದು, ಮಾತಾಡಬಾರ್ದು. ಅದೇ ರೀತಿ ವಿರೋಧ ಪಕ್ಷ ನಾಯಕರೇ ರೀ ಪೂಜಾರ, ನೀವು ಮಾತಾಡೋ ಜನಕ್ಕೆ ಯಾರು ಹೇಳ್ಬಾರ್ದು. ನೋಟ್ ಮಾಡ್ಕೊಳ್ಳಿ. ನೀವು ಎಷ್ಟೇ ಪ್ರಶ್ನೆ ಕೇಳಿ ಎಷ್ಟೇ ಟೈಮಲ್ಲಿ ನಾನು ಕೊಡ್ತೀನಿ, it is my promise. ಅದಕ್ಕೆ ನೋ ಡಿಸ್ಟರ್ಬ್ ಮಾಡಬೇಡ್ರಿ. ಅವ್ರಿಗೆ ನಿಮ್ಮನ್ನು ಟೆಂಪ್ಟ್ ಮಾಡಿ ನೀವು ಯಾಕೆ ಮಾಡ್ತೀರಿ? ಆಮೇಲೆ ನೀವು ಮಾತಾಡಿ ಅವ್ರಿಗೆ ಹೇಳಿ.
ನೀವು ಹೀಗೆ ಬುದ್ಧಿ ನಮ್ಗೆ ಹೇಳಿ ನಮ್ಮನ್ನು ಮಂಕು ಮಾಡಿಬಿಟ್ರಿ. ಕೇಳಿ ಅವ್ರಿಗೆ ಹೇಳಿ ಅದನ್ನ.
ಸರಿ ಮುಖ್ಯಮಂತ್ರಿಗಳು.